Koppal ಜಿಲ್ಲೆ ಯಲಬುರ್ಗಾ ತಾಲೂಕಿನ ಚಿಕ್ಕಬನ್ನಿಗೋಳ ಗ್ರಾಮದಲ್ಲಿ ಹಲ್ಲಿ ಬಿದ್ದಿದ್ದ ಬಿಸಿ ಊಟ ಸೇವಿಸಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಸ್ವಸ್ಥಗೊಂಡ ಘಟನೆ ನಡೆದಿದೆ. ಶಾಲೆ ಮುಗಿಸಿ ವಿದ್ಯಾರ್ಥಿಗಳು ಮನೆಗೆ ಬರ್ತಾ ಇದ್ದಂತೆ ಸುಸ್ತಾಗ್ತಾ ಇದ್ದನ್ನು ಗಮನಿಸಿ ಕೇಳಿದಾಗ ವಿದ್ಯಾರ್ಥಿಗಳು ಪಾಲಕರ ಬಳಿ ಹೇಳಿದ್ದಾರೆ. ಮಧ್ಯಾಹ್ನ ಶಾಲೆಯಲ್ಲಿ ಶಿಕ್ಷಕರು ಗದರಿಸಿ ಮನೆಯಲ್ಲಿ ಹೇಳದಂತೆ ಸೂಚನೆ ನೀಡಿದ್ದಾರೆ ಅಂತ ವಿದ್ಯಾರ್ಥಿಗಳು ಪಾಲಕರ ಬಳಿ ಹೇಳಿಕೊಂಡಿದ್ದಾರೆ. ಗ್ರಾಮಕ್ಕೆ ವಜ್ರಬಂಡಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯರ ತಂಡ ಭೇಟಿ ನೀಡಿ ವಿದ್ಯಾರ್ಥಿಗಳ ಆರೋಗ್ಯ ಪರಿಶೀಲನೆ ನಡೆಸಿದ್ದಾರೆ. ತೀವ್ರ ಹೊಟ್ಟೆ ನೋವು, ವಾಂತಿ, ಭೇದಿ ಕಾಣಿಸಿಕೊಂಡಾಗ ಇಪ್ಪತ್ತೈದು ವಿದ್ಯಾರ್ಥಿಗಳನ್ನು ಆಂಬ್ಯುಲೆನ್ಸ್ ಮೂಲಕ ಯಲಬುರ್ಗಾ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ದಾಖಲಿಸಲಾಗಿದೆ.
ಪ್ರೆಸ್ನವ್ರನ್ನ ಕರೆದು ಇವ್ರಿಗೆ ಹೇಳ್ಬಿಡು. ಏ ದುರ್ಗಪ್ಪಣ, ಆ ಪ್ರೆಸ್ನವ್ರನ್ನ ಕರೆಸಿಬಿಡು. ಹ್ಮ್ ಯಲಬುರ್ಗ. ಆ ಕಡೆ ಬೇರೆ, ಆ ಕಡೆ ಬೇರೆ, ಇದು ಕಡೆ ಬೇರೆ. ಬ್ಯಾರೆ ಬ್ಯಾರೆದೇಣ ಅದು, ಬ್ಯಾರೆದಿದೆ ಆಂಬುಲೆನ್ಸ್. ಅಲ್ಲ, ಪ್ರೆಸ್ನ ಇದನ್ನ ಅವ್ರು ಫೋನ್ ಮಾಡ ಅಂದೆ. ಏ ವಿಡಿಯೋ ಮಾಡೋಣ ನಾಳೆ ಎಲ್ಲಿ ಅದಾರ ಏನಾರ ಅಂದ್ರ.